Audio Jungle.
Belagavi ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಕರಜಗಿ ಗ್ರಾಮದ ಶ್ರೀ ಮಹಾಲಕ್ಷ್ಮೀ ದೇವಿ ಜಾತ್ರಾ ಮಹೋತ್ಸವವು ಪರಂಪರೆಯಂತೆ ಪ್ರತಿ ಮೂರು ವರ್ಷಕ್ಕೊಮ್ಮೆ ಜರುಗುವ ಈ ಜಾತ್ರೆ ನಿಮಿತ್ತವಾಗಿ ಇಂದು ದೇವಿಯ ಉಡಿ ತುಂಬಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಭವ್ಯ ಮೆರವಣಿಗೆ, ಸಿಡಿ ಮತ್ತು ಸಕಲ ವಾದ್ಯಗಳೊಂದಿಗೆ, ಜಯಘೋಷದೊಂದಿಗೆ ಇಂದು ರಾತ್ರಿ ಇಡೀ ದೇವಿಯ ಆಡಿಸುತ್ತಾ ಇಂದು ಮುಂಜಾನೆ ಬೆಳಗಿನ ಜಾವ ದೇವಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಯಿತು. ತದನಂತರ ಅನೇಕ ಕಾರ್ಯಕ್ರಮಗಳು ಜರುಗಲಿವೆ. TEJ PRABHU NEWS, Karajagi.